Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಸೇವಕರಂತೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ ದಾವಣಗೆರೆ ಲೋಕಾಯುಕ್ತ ಎಸ್ ಪಿ ಎಂ ಎಸ್ ಕೌಲಾಪುರೆ ಹೇಳಿದರು. ಇತ್ತೀಚೆಗೆ ಪ್ರವಾಸಿ ಮಂದಿರದಲ್ಲಿ ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಸಾರ್ವಜನಿಕರ ಸಮಸ್ಯೆಗಳ ಕುರಿತ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಸಿಪಿಐ ಗುರು ಬಸವರಾಜ್ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಕಲಾವತಿ ಹಾಗೆಯೇ ಸಿಪಿಐ ಆದಂತಹ ಪ್ರಭು ಸುರೇನ್ ಹಾಗೆಯೇ ಸಿಪಿಐ ಆದಂತಹ ಸರಳ ಹಾಗೆಯೇ ಸಿಬ್ಬಂದಿಗಳಾದ ಗಿರೀಶ್, ಆಂಜನೇಯ್, ಮಲ್ಲಿಕಾರ್ಜುನ್, ಮಂಜುನಾಥ್, ಲಿಂಗೇಶ್, ಕನ್ನಪ್ಪ, ಕೋಟಿನಾಯ್ಕ್, ರುದ್ರೇಶ್, ಮೋಹನ್, ಬಸವರಾಜು, ಧನರಾಜು, ಸಂತೋಷ್ ಸೇರಿದಂತೆ ಅಧಿಕಾರಿ ವರ್ಗದವರು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಪಿ ಎಸ್ I ಸಂಬಂಧಪಟ್ಟಂತ ಒಂದು ಪೊಲೀಸ್
ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮಗೆ ಈಗಲೇ ಆದೇಶ ಕೊಟ್ಟಿದ್ದಾರೆ ಅವರು. ನೀವೆರಡು ಇಲ್ಲಿ ಹೇಳಿ ಕಳಿಸಿದ್ರಲ್ಲ, ಹಿಂದಿನ ಮಾಡಿದ್ದಾರೆ, ಆದ್ರೂ ಬಂದು ಕೊಟ್ಟಿದ್ದಾರೆ.
ಹೌದು ಸರ್.
ತಹಸೀಲ್ದಾರ್ದು ಎರಡು ಆಲ್ರೆಡಿ ಮಾಡಿ ಕೊಟ್ಟಿದ್ದಾರೆ ಅವರು.
ಕ್ಲಿಯರ್ ಆಯ್ತು ಸರ್,
ಹಾ,
ಕ್ಲಿಯರ್ ಆಗಿರೋದು.
ಈ ಸ್ವ
ಈ ಸ್ವತ್ತೊಂದು ಈ ಸ್ವತ್ತು ಕೊಡ್ತೇನೆ ಅಂತ ಹೇಳಿದಾರೆ.
ನಾಳೆ ನಾಳೆ ಕೊಡ್ತಾರಂತ.
ಈಗ ಕೊಟ್ಬಿಟ್ಟು ಪೇಪರ್ ನಮ್ಗೆ ತಲುಪಿಸಿ ಪ್ರೆಸ್ನವ್ರು ಕೊಡಿ. ಕೆಲಸ ಆಗಿದೆ ಅಂತ ಹೇಳಿದ್ರು ಹೋಗ್ಲಿ, ಮತ್ ನಾವು ನೀವೆಲ್ಲರೂ ಸೇರ್ಕೊಂಡು ಒಂದ್ ಕೆಲಸ ಆದ್ರೂ ಮಾಡಿದೀವಿ ಅಂತ ಹೇಳೋಣ ಅಲ್ವಾ? ಸಾರ್ವಜನಿಕರಿಗೆ ಒಂದು ಮಾಡಕ್ ಅವಕಾಶ ಸಿಕ್ತಪ್ಪ, ಇಲ್ಲೇ ನಾವು ಬಗೆಹರಿಸ್ಕೊಟ್ಟಿದೀವಿ ಅನ್ನೋದಕ್ಕಂತ.
ಆರ್ಡರ್ ಒಂದು ಕಾಪಿ ಹಾಕಿ ಸಾಹೇಬ್ರಿಗೆ
ನೆಗ್ಲಿಜೆನ್ಸ್ ಹಿಂದೆ ಯಾರು ಮಾಡಿದಾರೆ ನಮ್ಗೆ ಗೊತ್ತಿಲ್ಲ ಅಂತ ಅವ್ ತಿಳ್ಕೊಂಡು ಮಾಡಿಬಿಟ್ರೆ ಇದು ಪರಿಹಾರ ಆಗಲ್ಲ. ಮತ್ತೆ ಇವತ್ತು ಹೋಯ್ತು, ನಾಳೆ ಮತ್ತೆ ಹಂಗಲ್ಲ ಇದ್ದದ್ದೇ. ಹಂಗಿರೋದ್ರಿಂದ ನೀವೇ ಗಮನ ಹರಿಸಿ ಮಾಡಿಸಿದ್ರೆ ಅನುಕೂಲ ಆಗ್ತದೆ. ಇದು ನಮ್ಮ ದೇಶ, ನಮ್ಮ ಜಿಲ್ಲೆ, ತಾಲೂಕು, ನೀವೇ ಅಧಿಕಾರಿಗಳು, ಆ ಪರಿಹಾರ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದು. ಅದು ಸರಿಯಾಗಿ ಪರಿಹಾರ ಮಾಡ್ಕೊಂಡು ಹೋಗಿ. ನಾವು ಬಂದು ಕೇಳಿ ಮಾಡುವಂತ ಅವಶ್ಯಕತೆ ಬೀಳ್ಬಾರ್ದು. ಬೀಳ್ತಾ ಇದೆ ಅಂತಂದ್ರೆ ನೀವೆಲ್ಲ ತಪ್ತಾ ಇದ್ದೀರಂತ ನೀವೇ ಸರಿ ಮಾಡ್ಕೊಂಡು ಹೋದ್ರೆ ಅನುಕೂಲ ಆಗ್ತದೆ. ಮತ್ತೆ ಕೆಲವೊಂದು ವಿಚಾರಗಳಂದ್ರೆ ನಾವು ಅವ್ರು ಬಂದಿಲ್ಲ, ನೋಡಿಲ್ಲ, ಸರ್ಕಾರದ ಯೋಜನೆಗಳನ್ನ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸರ್ಕಾರ ಅಧಿಕಾರಿಗಳು. ಅವ್ರು ಹೌದು ಅಲ್ಲ ಅಂತ ತಿಳ್ಕೊಂಡು ಮಾಡಿ, ಅವ್ರು ಅರ್ಜಿ ಹಾಕಿದ್ರೆ ಅರ್ಜಿಗಳನ್ನ ಸರಿಯಾಗಿ ಮಾಡ್ಕೊಂಡು ನೋಡ್ಕೊಳ್ಳಿ. ಮೊದಲು ನಾವು ಸಾರ್ವಜನಿಕ ಸೇವಕರು, ಸಾರ್ವಜನಿಕ ಸೇವೆ ಅಂದ್ರೆ ಏನಂತ ನಮ್ಗೆ ಗೊತ್ತಿರ್ತದೆ, ಅದನ್ನ ನೀವು ಪೂರಕವಾಗಿ ಮಾಡಿ, ಆಯ್ತಾ? Thank you, thank you.
ಹಾಕೊಂಡಿದೀವಲ್ಲ ಈಗಾಗಲೇ ಎ ಬಿ ಸಿ ಡಿ ಅಂತ. ಎ ಭಾಗದ ಕೆಲವೊಂದು ರೆಕಾರ್ಡ್ಗಳನ್ನು ಯಾರೇ ಒಬ್ಬ ಬೆನಿಫಿಷಿಯರ್ ಬಂದು ತನ್ನ ಹತ್ರ ಒಂದು ರೆಕಾರ್ಡ್ ಇರುತ್ತೆ, ಆದ್ರೂ ಅದನ್ನ ಕನ್ಫರ್ಮೇಶನ್ಗೆ ಇನ್ನೊಂದ್ಸಲ ಬೇರೆ ಇಲಾಖೆಯವರು ಎರಡು ಮೂರು ಇಲಾಖೆಗೆ ಅದನ್ನ ಸಹ ಒಪಿನಿಯನ್ ಕೊಡ್ಬೇಕಾದಾಗ ರೆಕಾರ್ಡ್ ಕೇಳ್ತಾನೆ. ರೆಕಾರ್ಡ್ ಕೇಳಿದಾಗ ಏನಂತಾರೆ, ನಮ್ಮ ಹತ್ರ ದಾಖಲಾತಿ ಲಭ್ಯವಿಲ್ಲ ಅಂತಂದು ಹಿಂಬರ ಕೊಡ್ತಕ್ಕಂಥದ್ದು ಒಂದು ಟ್ರೆಂಡ್ ಬೆಳೀತಾ ಇದೆ. ಬಟ್ ನಿಮಗೆ ಗೊತ್ತಿರೋದೋ ಗೊತ್ತಿಲ್ಲದೋ ನಮ್ಮ ಹಿಂದೆ ಪ್ರೆಡಿಸೆಸರು ಅದನ್ನ ಡಿಕ್ಲೇರ್ ಮಾಡ್ಕೊಂಡಿರ್ತಾರ, ನಮ್ಮ ಹತ್ರ ಇದೆಲ್ಲ. ಫಾರ್ ಎಕ್ಸಾಂಪಲ್, ಈಗ ಯಾವ್ದೋ ಒಂದು ಲ್ಯಾಂಡ್ ಗ್ರ್ಯಾಂಟ್ ಆಗಿರ್ತೈತಿ, ಲ್ಯಾಂಡ್ ಗ್ರ್ಯಾಂಟ್ ಆಗಿರ್ತೈತಿ ಅಥವಾ ಯಾವ್ದೋ ಒಂದು ಪ್ಲಾಟ್ ಗ್ರ್ಯಾಂಟ್ ಆಗಿರ್ತೈತಿ. ಇದು ಪರ್ಮನೆಂಟ್ ರೆಕಾರ್ಡ್. ಈ ರೆಕಾರ್ಡ್ ನನ್ನ ಹತ್ರ ಇಲ್ಲ ಅಂತಂದು ಆ ಕಸ್ಟೋಡಿಯನ್ ಆಫ್ ರೆಕಾರ್ಡ್ ಹೇಳಕ್ ಬರೋದಿಲ್ಲ. ಆದ್ರೂ ಕೂಡ ಅವರು ಯಾವ ಧೈರ್ಯದಿಂದ ನಮ್ಮ ಹತ್ರ ರೆಕಾರ್ಡ್ ಇಲ್ಲ ಅಂತಂದು ಕೊಡ್ತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಂಗೊಂದು ಏನಾದ್ರೂ ಮಾಹಿತಿ ಕಮಿಷನ್ಗೆ ಅಥವಾ ಮೇಲಾಧಿಕಾರಿಗಳಿಗೆ ಗೊತ್ತಾದಾಗ ಇದು ಬಹಳ ಕಷ್ಟದ ವಿಚಾರ ಆಗುತ್ತೆ. ಒಂದು ವೇಳೆ ಏನಾದ್ರೂ ಆ ಕಸ್ಟೋಡಿಯನ್ಗೆ ಆರ್ಡರ್ ಮಾಡಿ ನೀವು ದಾಖಲೆ ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಮೇಲೆ ಫೈನ್ ಹಾಕ್ತೀವಿ ಅಂತಂದ್ರೆ, ನೀವು ಫೈನ್ ಕಟ್ತೀವಂತಂದಲ್ಲ, ನಮ್ಮ ಪೇಮೆಂಟ್ ನಲ್ಲಿ ನಿಮ್ಮ ಪೇಮೆಂಟ್ ನಲ್ಲಿ ಅದನ್ನ ಫೈನ್ ತೆಗಿತಾರ. ಒಂದು ಸಲ ಸರ್ಕಾರಿ ನೌಕರರಿಗೆ ಫೈನ್ ಆಯ್ತು ಅಂತಂದ್ರೆ it is a nothing but a conviction. ಅವನು ದಂಡ ಕಟ್ಟಿರ್ತಕ್ಕಂಥ ಅಧಿಕಾರಿ ಅಂತಂದು ಡಿಕ್ಲೇರ್ ಆಗುತ್ತೆ. ಹಾಗಾಗಿ ಅದಕ್ಕೆ ಮತ್ತೆ ಬೇರೆ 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 ಎಲ್ಲ ಬೆಳವಣಿಗೆಗಳು ಆಗ್ತಾವು. ಅಂಥವು ಯಾರೇ ನಿಮ್ಮ ಅಧೀನ ಅಧಿಕಾರಿಗಳಾಗ್ಲಿ ಅಥವಾ ನಿಮ್ಮ ಮೇಲಿನ ನಿಮ್ಮ ಯಾರೇ ಅಧಿಕಾರಿಗಳಾಗ್ಲಿ ಹಿಂಬರ ಕೊಡೋಕನ್ನ ಮುಂಚಿತವಾಗಿ ಎ ಕೆಟಗರೈಸ್ಡ್ ನೀವು ಡಿಕ್ಲೇರ್ ಮಾಡಿರ್ತಕ್ಕಂಥ ಯಾವುದೇ ದಾಖಲಾತಿಗಳನ್ನು ನೀವು ಹಿಂಬರ ಕೊಡ್ಬೇಕಾದ್ರೆ ಬಹಳ ಜಾಗ್ರತೆಯಿಂದ ಕೊಡಬೇಕು ಅಂತಂದು ನಿಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ. ಯಾಕಂತಂದ್ರೆ ಅವನಿಗೆ ಅಷ್ಟೊಂದು ಪಾಪ ಗೊತ್ತಿರಲ್ಲ. ಬಟ್ ಈ ಮಾಹಿತಿ ಏನಾದರೂ ಹಿಂಬರ ಕೊಟ್ಟಿರ್ತಕ್ಕಂಥದ್ದು ಬೇರೆ ಯಾರ ಕ್ರಿಕೆಟ್ಸ್ ಯಾರ ಆಗಿರ್ತಕ್ಕಂಥದ್ದು ತಿಳಿತು ಅಂತಂದ್ರೆ ಅದಕ್ಕ ನಾವೆಲ್ಲರೂ ಬಲಿಪಶುಗಳಾಗಬೇಕಾಗತ್ತೆ. ಅಂತ ಸಂದರ್ಭ ಬಂದಾಗ ಜಾಗ್ರತೆಯಿಂದ ಹಿಂಬರ ಕೊಡೋದನ್ನು ನೀವು ಗಮನದಲ್ಲಿರಿಸ್ರಿ ಅಂತಂದು ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೀನಿ. ಹಾ ಈ.